ಈಗ ನಾವು Angaraka ನ ವಿಷಯಕ್ಕೆ ಬರೋಣ. Angaraka ಅಂದ್ರೆ ಮಂಗಲ. ಮಂಗಲ ಅಂತಂದ್ರೆ ನಮ್ಮ ತಲೆಯ ಭಾಗ ಹಾಗೂ ನಮ್ಮ ಕಿಡ್ನಿ, ಗುಪ್ತಾಂಗ, ಆ ಸ್ಥಳಕ್ಕೆಲ್ಲ ಅಧಿಪತಿಯಾಗಿರ್ತಕ್ಕಂಥವನು ಕುಜನೇ. ಆದ್ರೆ ಅವನು ಇರುವ ಸ್ಥಳ ಯಾವುದು? ತಲೆ ಕೆಲಸ ಮಾಡುವುದನ್ನು ನಿಲ್ಲಿಸ್ಬಿಟ್ರೆ ಏನಾಗುತ್ತೆ? ಏನಾಗುತ್ತೆ ಹೇಳಿ? ಮರೆವು, ಎಲ್ಲದೂ ಮರ್ತು ಹೋಗಿರುತ್ತೆ. ಯಾರನ್ನ ಕಂಡ್ರು ಅವರ ನೆನಪಿರೋದಿಲ್ಲ, ಯಾರನ್ನ ನೋಡಿದ್ದೇ ನೆನಪಿರೋದಿಲ್ಲ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ಆತ್ಮೀಯರೇ, ನಾವು ಈಗಾಗಲೇ ಸೂರ್ಯನ ವಿಷಯವನ್ನ, ಚಂದ್ರನ ವಿಷಯವನ್ನ ತಿಳಿದುಕೊಂಡಿದ್ದಾಯ್ತು. ಈಗ ನಾವು Angaraka ನ ವಿಷಯಕ್ಕೆ ಬರೋಣ. Angaraka ಅಂದ್ರೆ ಮಂಗಲ. ಮಂಗಲ ಅಂತಂದ್ರೆ ಅಮಂಗಲ ನಿವಾರಣೆ. ಆ ಅಮಂಗಲ ನಿವಾರಣೆಯನ್ನು ಮಾಡುವಂತಹ ಮಂಗಳನ ಸ್ವರೂಪವೇ ನಮ್ಮ ತಾರಾಗ್ರಹದಲ್ಲಿ ಮೊದಲನೆಯ ಸ್ವರೂಪವಾಗಿರ್ತಕ್ಕಂತಹದ್ದು. ಸತ್ವಂ ಕುಜಃ, ನಮಗೆ ಸತ್ವವನ್ನ, ತಾಕತ್ತನ್ನ ಕೊಡುವಂತವನು ಕುಜ. ಕು ಅಂದ್ರೆ ಭೂಮಿ, ಜ ಅಂದ್ರೆ ಹುಟ್ಟಿ ಬಂದವನು, ಅರ್ಥಾತ್ ಭೌಮ. ಅವನಿಗೂ ಭೌಮ ಅಂದರು ಕುಜ. ಕುಜ ಅಂದ್ರೆ Angaraka. ಇದೆಲ್ಲವನ್ನು ಅಂದ್ರೆ ಬೇರೆ ಬೇರೆ ಹೆಸರಿನಿಂದ ನಾವು ಕರೀತೇವೆ. ಆದರೆ ಈ Angaraka ಇರುವುದೆಲ್ಲಿ? ಮನುಷ್ಯನ ಶರೀರದಲ್ಲಿ. Angaraka ನಿಗೆ ಒಂದು ಸ್ಥಳವನ್ನು ಕೊಟ್ಟಿದ್ದಾರೆ. ಯಾವುದು ಆ ಸ್ಥಳ? ಮಾಹೇಯಂ ಮಣಿಪೂರಕೆ. ನೋಡಿ, ಮಾಹೇಯಂ ಮಣಿಪೂರಕೆ, ಮಣಿಪೂರದಲ್ಲಿ ಇರ್ತಾನಂತೆ. ಯಾರು? ಮಾಹೇಯ ಅಂದ್ರೆ ಈಗ ರಾಶಿಯ ಪ್ರಕಾರವಾಗಿ ಮೇಷರಾಶಿ ಮತ್ತು ವೃಶ್ಚಿಕ ರಾಶಿಗೆ ಅಧಿಪತಿ. ನಮ್ಮ ತಲೆಯ ಭಾಗ ಹಾಗೂ ನಮ್ಮ ಕಿಡ್ನಿ, ಗುಪ್ತಾಂಗ, ಆ ಸ್ಥಳಕ್ಕೆಲ್ಲ ಅಧಿಪತಿಯಾಗಿರ್ತಕ್ಕಂಥವನು ಕುಜನೇ. ಆದ್ರೆ ಅವನು ಇರುವ ಸ್ಥಳ ಯಾವುದು? ಅದು ರಾಶಿ ಪ್ರಕಾರವಾಗಿ. ಅವನಿರುವ ಸ್ಥಳ ಯಾವುದು? ಮಣಿಪೂರಕ್ಕೆ, ಮಣಿಪೂರದಲ್ಲಿ ಇರ್ತಾನೆ. ಮಣಿಪೂರ ಅಂದ್ರೆ ಎಲ್ಲಿದೆ? ಮಣಿಪೂರಕ್ಕೆ ಈ ಭಾಗದಲ್ಲಿ ಅಥವಾ ಮಣಿಪೂರ ಚಕ್ರದಲ್ಲಿ. ಮಣಿಪೂರ ಚಕ್ರದಲ್ಲಿ ಅಂದ್ರೇನು? ಮಣಿಪೂರ ಚಕ್ರ ಇರುವುದು ಯಾವ ಭಾಗದಲ್ಲಿ? ಕಿಡ್ನಿ, ಎರಡು ಕಿಡ್ನಿಗಳ ಭಾಗ ಏನಿದೆಯೋ ಅದೇ ಭಾಗವೇ ಮಣಿಪೂರ ಚಕ್ರವಾಗಿರ್ತಕ್ಕಂತಹದ್ದು. ಮೂಲಾಧಾರ ಚಕ್ರ, ಮಣಿಪೂರ ಚಕ್ರ, ಸ್ವಾಧಿಷ್ಠಾನ, ಈ ರೀತಿಯಲ್ಲಿ ಒಂದೊಂದು ಚಕ್ರವೂ ಸಹಿತವಾಗಿ ನಮಗೆ ವಿಶೇಷವಾದಂತಹ ಫಲವನ್ನು ಕೊಡ್ತಾ ಹೋಗ್ತದೆ. ಹೀಗಿರುವಾಗ ಮಣಿಪೂರಕ್ಕೆ, ಮಣಿಪೂರದಲ್ಲಿ ಕುಜನ ಕುಜನ ಇರ್ತಾನೆ. ಆ ಕುಜನಿಂದ ಇಡೀ ಶರೀರವೂ ಸಹಿತವಾಗಿ ಕೆಲಸ ಮಾಡ್ತಾ ಇರ್ತದೆ. ನೋಡಿ, ಕಿಡ್ನಿ ಕೆಲಸ ಮಾಡಲ್ಲ ಅನ್ಕೊಳ್ಳಿ, ಏನ್ ಮಾಡ್ತೀರಿ? ಏನ್ ಮಾಡ್ತೀರಿ? ಅದಕ್ಕೆ ಡಯಾಲಿಸಿಸ್ ಅದು ಅಂತ ಹೋಗ್ತೀರಿ ಅಲ್ವಾ? ಅದಕ್ಕೆ ಪಂಪ್ ಆಗೋದಿಲ್ಲ ಕಿಡ್ನಿ, ಆಯ್ತಾ? ಸರಿಯಾಗಿ ದೇಹದ ಎಲ್ಲ ಅಂಗಾಂಗಗಳಿಗೆ ಪೂರೈಕೆಯನ್ನು ಮಾಡೋದಿಲ್ಲ ಕಿಡ್ನಿ. ಅಂದ ತಕ್ಷಣದಲ್ಲಿ ಆ ಕಿಡ್ನಿಯ ಭಾಗ ಮತ್ತು ತಲೆಯ ಭಾಗ, ತಲೆ ಕೆಲಸ ಮಾಡ್ಬೇಕು. ತಲೆ ಕೆಲಸ ಮಾಡುವುದನ್ನ ನಿಲ್ಲಿಸ್ಬಿಟ್ರೆ ಏನಾಗುತ್ತೆ? ಏನಾಗುತ್ತೆ ಹೇಳಿ? ಮರೆವು, ಎಲ್ಲದೂ ಮರ್ತು ಹೋಗಿರುತ್ತೆ. ಯಾರನ್ನ ಕಂಡ್ರು ಅವರ ನೆನಪಿರೋದಿಲ್ಲ, ಯಾರನ್ನ ನೋಡಿದ್ದೇ ನೆನಪಿರೋದಿಲ್ಲ. ಸ್ಥಾಣುವ ಪುರುಷೋವ, ಇವನು ಮರವೋ ಮನುಷ್ಯನೋ ಅಂತ ನಾವು ಕೇಳಬೇಕಂತಹ ಸಂದರ್ಭ ಬರ್ತದೆ. ಆದ್ದರಿಂದ ಮಣಿಪೂರ ಚಕ್ರದಲ್ಲಿ ಅಥವಾ ಮಣಿಪೂರದಲ್ಲಿ ಕುಜನು ನಿಲ್ಲುವ ನಿಲ್ಲುವ ಹಾ ಮಣಿಪುರದಲ್ಲಿ ಕುಜನು ನಿಂತು ಸದಾ ಕಾಲದಲ್ಲೂ ಸಹಿತವಾಗಿ ಕೆಲಸವನ್ನು ಮಾಡ್ತಾ ಇರ್ತಾನೆ. ಅವನು ಏನು ಕೆಲಸವನ್ನು ಮಾಡ್ತಾನೆ? ರಕ್ತಕ್ಕೆ ಅಧಿಪತಿಯಾಗಿರ್ತಕ್ಕಂಥವನು ಅಲ್ವಾ? ಇಡೀ ಶರೀರಕ್ಕೆ ರಕ್ತದ ಸಂಚಾರವನ್ನು ಕೊಡುವವನು Angaraka. ಇಡೀ ಶರೀರಕ್ಕೆ ಚೈತನ್ಯವನ್ನು ಕೊಡುವವನು Angaraka. ಇಡೀ ಶರೀರಕ್ಕೆ ಸತ್ವವನ್ನು ಕೊಡತಕ್ಕಂಥವನು Angaraka. ಆದ್ದರಿಂದ ಮಣಿಪುರದಲ್ಲಿ ಇಡೀ ಶರೀರದಲ್ಲಿ ಚೈತನ್ಯವನ್ನು ಕೊಡ್ತಾ, ಇಡೀ ಶರವನ್ನು ಶರೀರವನ್ನು ಸುಸ್ಥಿತಿಯಲ್ಲಿ ಇಡ್ತಾ, ಇಡೀ ಶರೀರಕ್ಕೆ ರಕ್ತ ಪೂರೈಕೆಯನ್ನು ಮಾಡ್ತಾ ಇರ್ತಕ್ಕಂತಹ Angaraka Angaraka ಅವನು Angaraka ನಿಗೆ ನಾವು ದೊಡ್ಡ ನಮಸ್ಕಾರ ಹೇಳ್ಬೇಕು. ಕಾರಣ ಯಾಕೆಂದ್ರೆ ನಮಗೆ ಚೈತನ್ಯವನ್ನು ಅವನೇ ಕೊಡ್ಬೇಕಲ್ವಾ, ಸತ್ವವನ್ನ. ಅದಕ್ಕಿಂತಲೂ ಮುಖ್ಯವಾಗಿ ಕುಜ ಇರುವಂತಹ ಭಾಗ ತಲೆಯ ಭಾಗ. ನಾನು ಆಗ ಹಿಂದಿನ ಇದರಲ್ಲಿ ಹೇಳಿದ್ದೇನೆ, ಸರ್ವಸ್ಯ ಗಾತ್ರಸ್ಯ ಶಿರಪ್ರಧಾನಂ. ನಮಗೆ ಶಿರೋಭಾಗ ಅತೀ ಮುಖ್ಯವಂತ ಹೇಳುವಂತಹದ್ದನ್ನು. ಆದ್ದರಿಂದ ಶಿರೋಭಾಗವನ್ನು ಆಶ್ರಯಿಸಿರುವಂತಹ, ನಮ್ಮ ಗುಪ್ತಾಂಗವನ್ನ ಆಶ್ರಯಿಸಿರುವಂತಹ ರಾಶಿಯ ಅಧಿಪತಿಯಾಗಿರ್ತಕ್ಕಂತಹ ಕುಜನು ಮಣಿಪುರದಲ್ಲಿದ್ದು ನಮ್ಮ ದೇಹವನ್ನು ಸಂರಕ್ಷಣೆ ಮಾಡ್ತಾನೆ. ಇದಕ್ಕೆ ಆಧಾರ ಏನು? ಆಧಾರೇ ಪ್ರಥಮಂ ಸಹಸ್ರ ಕಿರಣಂ ತಾರಾಧಿಪಂ ಸ್ವಾಲಯೇ ಮಾಹೇಯಂ ಮಣಿಪೂರಕೆ. ಇದೇ ಆಧಾರ, ಮಾಹೇಯಂ ಮಣಿಪೂರಕೆ. ಆದ್ದರಿಂದ ಆಧಾರ ರೂಪಿಯಾಗಿರ್ತಕ್ಕಂತಹ ಸಾತ್ವಿಕ ಸತ್ವದ ರೂಪಿಯಾಗಿರ್ತಕ್ಕಂತಹ ಕುಜನನ್ನ ನಾವು ಆರಾಧಿಸುವುದರಿಂದ ಅಥವಾ ಕುಜ ಕವಚವನ್ನು ಓದುವುದರಿಂದ, ಕುಜ ಸ್ತೋತ್ರವನ್ನು ಪಠನ ಮಾಡಿಕೊಳ್ಳುವುದರಿಂದ ನಮಗೆ ಋಣಬಾಧೆಯೂ ಕಡಿಮೆ ಆಗ್ತದೆ, ದೇಹ ಬಾಧೆಯೂ ಕಡಿಮೆ ಆಗ್ತದೆ. ಜೊತೆಯಲ್ಲಿ ರಕ್ತ ಸಂಚಾರ ಸರಿಯಾಗಿ ನಮ್ಮನ್ನ ಸುಸ್ಥಿತಿಯಲ್ಲಿ, ದುಸ್ಥಿತಿಯಿಂದ ಸುಸ್ಥಿತಿಗೆ ತರ್ತದೆ, ನಮಗೆ ಸುಖವನ್ನು ಕೊಡ್ತದೆ. ಆದ್ದರಿಂದ ಕುಜನನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ, ಕುಜ ಮಂತ್ರವನ್ನು ಜಪಿಸಿ, ಕುಜ ಕವಚವನ್ನು ಧರಿಸಿ, ಕುಜನಿಗೆ ಸದಾಕಾಲದಲ್ಲೂ ನೀವು ನಮಸ್ಕಾರವನ್ನು ಮಾಡ್ಕೊಳ್ಳಿ. ಶುಭವಾಗುತ್ತೆ, ಒಳ್ಳೆಯದಾಗಲಿ. ಶುಭಮಸ್ತು.